ಎಲ್ರಿಗೂ ನಮಸ್ಕಾರ. ಸರ್ವಮಂಗಳ ಮಾಂಗಲ್ಯೇ ಶಿವೇ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರಯಂಬಕೆ ಗೌರಿ ನಾರಾಯಣೆ ನಮೋಸ್ತುತೇ. ಶ್ರೀ ಕುಂಟಿಮಾರಮ್ಮ ಹೊಸೂರಮ್ಮ ಚಾನಲ್ಗೆ ತಮಗೆಲ್ಲ ಸ್ವಾಗತ. ನೀವು ನಮ್ಮ ಚಾನಲ್ಗೆ ಮೊದಲ ಬಾರಿಗೆ ಬಂದಿದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಬಟನ್ ಕ್ಲಿಕ್ ಮಾಡಿ. ಸ್ನೇಹಿತರೆ, ಈ ವಿಡಿಯೋನ ಸಂಪೂರ್ಣವಾಗಿ ನೋಡಿ, ಮಧ್ಯದಲ್ಲೆಲ್ಲ ಸ್ಕಿಪ್ ಮಾಡದೆ ವಿಡಿಯೋನ ನೋಡಿದ್ರೆ ನಾನು ತಿಳಿಸ್ಕೊಡುವಂಥ ಮಾಹಿತಿಗಳಾಗಲಿ ಅಥವಾ ಒಳ್ಳೊಳ್ಳೆ ಟಿಪ್ಸ್ಗಳಾಗಲಿ ನಿಮಗೆ ಸಿಗುತ್ತೆ. ಮಧ್ಯದಲ್ಲೆಲ್ಲ ಸ್ಕಿಪ್ ಮಾಡಿದ್ರೆ ನಾನು ಏನು ಹೇಳ್ತೀನಿ ಅಂತ ನಿಮಗೆ ಅರ್ಥ ಆಗಲ್ಲ. ಹಾಗಾಗಿ ಈ ವಿಡಿಯೋನ ದೇವಿ ಸ್ಮರಣೆಯೊಂದಿಗೆ ಶುರು ಮಾಡೋಣ ಬನ್ನಿ ಸ್ನೇಹಿತರೆ.
ಸ್ನೇಹಿತರೆ, ಈ ಸಂಚಿಕೆಯಲ್ಲಿ ನಾನು ನಿಮಗೆ ಒಳ್ಳೆಯ ಮಾಹಿತಿಯನ್ನು ತಿಳಿಸಿಕೊಡುತ್ತೇನೆ. ಪ್ರತಿಯೊಬ್ಬರ ಮನೆಯಲ್ಲೂ ದೇವರ ಮನೆಯಲ್ಲಿ kalasa ಇಟ್ಟು ಪೂಜಿಸುವ ವಾಡಿಕೆ ಇದೆ. ಆದರೆ ಅದನ್ನು ಯಾವ ರೀತಿ ಪೂಜಿಸಬೇಕು ಎನ್ನುವ ಸರಿಯಾದ ನಿಯಮ ಮಾತ್ರ ತಿಳಿದಿರುವುದಿಲ್ಲ. ಹಾಗಾಗಿ ಈ ಸಂಚಿಕೆಯಲ್ಲಿ ಕಳಸದ ಪೂಜೆಯ ನಿಯಮಗಳ ಬಗ್ಗೆ ತಿಳಿಸಿಕೊಡುತ್ತೇನೆ, ಬನ್ನಿ ಸ್ನೇಹಿತರೆ. ಪ್ರತಿಯೊಬ್ಬರ ಮನೆಯಲ್ಲಿ ಮನೆದೇವರ kalasa ಅಥವಾ ಲಕ್ಷ್ಮೀ ದೇವಿಯ ಕಳಸವನ್ನು ಇಟ್ಟು ಪೂಜೆ ಮಾಡುವವರು ಈ ನಿಯಮಗಳನ್ನು ಕಟ್ಟುನಿಟ್ಟಾಗಿ ಪಾಲಿಸಲೇಬೇಕು. ಇಲ್ಲವಾದರೆ ಆ ಮನೆಗೆ ಕಷ್ಟ ಎನ್ನುವುದು ಕಟ್ಟಿಟ್ಟ ಬುತ್ತಿ. ಕೆಲವರು ಕಲಶವನ್ನು ಪ್ರತಿದಿನ ಮನೆಯಲ್ಲಿಟ್ಟು ಪೂಜಿಸಿದರೆ, ಇನ್ನು ಕೆಲವರು ಹಬ್ಬ ಹರಿದಿನಗಳಲ್ಲಿ ಮಾತ್ರ ಕಲಶವನ್ನಿಟ್ಟು ಪೂಜೆಯನ್ನು ಮಾಡುತ್ತಾರೆ. ಕೆಲವು ಸಂದರ್ಭಗಳಲ್ಲಿ ಮನೆಯಲ್ಲಿ ಕಳಸವನ್ನು ಪ್ರತಿಷ್ಠಾಪನೆ ಮಾಡಿ ಪೂಜೆ ಮಾಡಲಾಗುತ್ತದೆ. kalasa ಎನ್ನುವುದು ಲಕ್ಷ್ಮೀ ಸ್ವರೂಪವಾಗಿದ್ದು ಮನೆಯಲ್ಲಿ ನೆಲೆಸಿ ಹರಸುತ್ತಾಳೆ. ಇಂತಹ ಆಧ್ಯಾತ್ಮಿಕ ಮಹತ್ವವನ್ನು ಪಡೆದ ಕಳಸವನ್ನು ಇಡುವಾಗ ಕೆಲವು ನಿಯಮಗಳನ್ನು ಪಾಲಿಸಲೇಬೇಕು. ಕಲಶ ಪೂಜೆ ಮಾಡುವುದು ಹೇಗೆ? ಕಲಶ ಪೂಜೆಯ ಪ್ರಯೋಜನವೇನು? ಕಲಶ ಪೂಜೆಗೆ ಬೇಕಾಗುವ ಸಾಮಗ್ರಿಗಳಾವುವು? ಕಳಸವನ್ನು ಹೇಗೆ ಇಡಬೇಕು? ಕಳಸಕ್ಕೆ ಏನೆಲ್ಲ ಬೇಕಾಗುತ್ತದೆ? ನಂತರ ಕಳಸವನ್ನು ಕದಲಿಸುವುದು ಹೇಗೆ? ಈ ಎಲ್ಲ ಮಾಹಿತಿಯನ್ನು ನಾವು ಈ ವಿಡಿಯೋದಲ್ಲಿ ತಿಳಿಸಿಕೊಡುತ್ತೇನೆ, ಬನ್ನಿ ಸ್ನೇಹಿತರೆ. ಅದಕ್ಕೂ ಮೊದಲು ನೀವು ನಮ್ಮ ಚಾನಲ್ಗೆ ಮೊದಲ ಬಾರಿಗೆ ಭೇಟಿ ಕೊಟ್ಟಿದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಬಟನ್ ಕ್ಲಿಕ್ ಮಾಡಿ. ಸ್ನೇಹಿತರೆ, ಈ ವಿಡಿಯೋವನ್ನು ಎಲ್ಲೂ ಸ್ಕಿಪ್ ಮಾಡದೆ ಸಂಪೂರ್ಣವಾಗಿ ನೋಡಿ. ದೇವರ ಮನೆಯಲ್ಲಿ ಎಷ್ಟೇ ದೇವರ ಫೋಟೋ ಹಾಗೂ ದೇವರ ವಿಗ್ರಹವನ್ನು ಇಟ್ಟರೂ kalasa ಇಲ್ಲದೆ ಇರುವ ಪೂಜಾ ಮಂದಿರ ಅಷ್ಟೊಂದು ಸಾರ್ಥಕತೆಯನ್ನು ಪಡೆಯುವುದಿಲ್ಲ ಎಂದು ಶಾಸ್ತ್ರ ಪುರಾಣಗಳಲ್ಲಿ ಹೇಳುತ್ತಾರೆ. ಕಳಶ ಎಂದರೆ ತಾಮ್ರದ ಚೊಂಬಿನಲ್ಲಿ ನೀರನ್ನು ತುಂಬಿ ಎಲೆಯನ್ನು ಇಟ್ಟು ಕಾಯಿ ಇಡುವುದು ಅಷ್ಟೇ ಕಳಸವಲ್ಲ. ಮನೆಯಲ್ಲಿ ಪೂಜಾ ಕೋಣೆಯಲ್ಲಿ ಒಂದು ಸಣ್ಣ ಚೊಂಬಿನಲ್ಲಿ ಆದರೂ ಗಂಗಾಜಲ ಅಂದರೆ ನೀರನ್ನು ಇಡಬೇಕು. ಹಾಗಿದ್ದರೆ ಮಾತ್ರ ಅಲ್ಲಿರುವ ದೇವತೆಗಳ ಆಹ್ವಾನ ಕಳಸದ ರೂಪದಲ್ಲಿ ದೇವತೆಗಳು ಬಂದು ಕೂರುತ್ತಾರೆ. ಧಾರ್ಮಿಕ ನಂಬಿಕೆಗಳ ಪ್ರಕಾರ ಕಳಶದ ಸ್ಥಾಪನೆಯು ಪೂಜೆಯಲ್ಲಿ ಬಹಳ ಮುಖ್ಯವಾಗಿದೆ. ಇದು ಮನೆಯಲ್ಲಿ ಯಶಸ್ಸಿನ ಬಾಗಿಲು ತೆರೆಯುತ್ತದೆ ಎಂದು ನಂಬಲಾಗಿದೆ.
ಕಲಶದ ಸ್ಥಾಪನೆಯೊಂದಿಗೆ ಪೂಜೆಯನ್ನು ಸಂಪೂರ್ಣವೆಂದು ಪರಿಗಣಿಸಲಾಗುತ್ತದೆ. ನಂಬಿಕೆಯ ಪ್ರಕಾರ ತೆಂಗಿನಕಾಯಿ ಲಕ್ಷ್ಮೀದೇವಿಗೆ ಮತ್ತು ವಿಷ್ಣುವಿಗೆ ತುಂಬ ಪ್ರಿಯವಾಗಿದೆ. ಆದ್ದರಿಂದ ಇದನ್ನು ಶ್ರೀಫಲ ಎಂದು ಕರೆಯಲಾಗುತ್ತದೆ. ಕಲಶವನ್ನು ಪೂಜಿಸಿದರೆ ದೇವತೆಗಳು ಮತ್ತು ನವಗ್ರಹಗಳನ್ನು ಪೂಜೆಗೆ ಆಹ್ವಾನಿಸಿದಂತೆ ಎಂದು ಪರಿಗಣಿಸಲಾಗಿದೆ. ಕಲಶವು ನಮ್ಮ ಪೂಜೆಯಲ್ಲಿ ದೇವರ ಸ್ವರೂಪವಾಗಿದೆ. ಗುರು ಮನೆಯ ಸಮೃದ್ಧಿಗೆ ಸಂಬಂಧಿಸಿದ ಗ್ರಹ. ತೆಂಗಿನಕಾಯಿ ಗುರುವಿಗೆ ಸಂಬಂಧಿಸಿದೆ ಎಂದು ಹೇಳಲಾಗುತ್ತದೆ. ಹಾಗಾಗಿ ಗುರುವಿನ ಕೃಪೆಗೆ ಪಾತ್ರರಾಗಲು ಕಲಶದ ಮೇಲೆ ತೆಂಗಿನಕಾಯಿಯನ್ನು ಇಟ್ಟು ಪೂಜಿಸಲಾಗುತ್ತದೆ. ಬ್ರಹ್ಮ, ವಿಷ್ಣು ಮತ್ತು ಮಹೇಶ್ವರರನ್ನ ತ್ರಿಮೂರ್ತಿಗಳು ಎಂದು ಕರೆಯಲಾಗುತ್ತೆ. ತೆಂಗಿನಕಾಯಿಯಲ್ಲಿ ನೀವು ಇರುವ ಮೂರು ಕಣ್ಣುಗಳನ್ನು ಗಮನಿಸಿರಬಹುದು. ಆ ಕಣ್ಣುಗಳನ್ನು ಈ ತ್ರಿಮೂರ್ತಿಗಳ ಸಂಕೇತ ಎಂದು ಹೇಳಲಾಗುತ್ತದೆ. ಸ್ನೇಹಿತರೆ, ತೆಂಗಿನಕಾಯಿಯಲ್ಲಿ ತ್ರಿಮೂರ್ತಿಗಳು ಇದ್ದಾರೆ ಎಂದು ನಂಬಲಾಗಿದೆ. ಹಾಗಾಗಿ ಪೂಜೆ ಧಾರ್ಮಿಕ ಕಾರ್ಯಕ್ರಮಗಳಿದ್ದಾಗ ತೆಂಗಿನಕಾಯಿ ತಂದು ಕಳಶದ ಮೇಲೆ ಇಟ್ಟು ಪೂಜೆ ಮಾಡಲಾಗುತ್ತದೆ. ಕಲಶವು ಲಕ್ಷ್ಮಿ ಸ್ವರೂಪವಾಗಿದೆ. ಅದನ್ನು ಇಡುವಾಗ ಎಚ್ಚರಿಕೆಯಿಂದ ಇಡಬೇಕಾಗುತ್ತೆ. ಕಳಶ ಇಡುವಾಗ ಯಾವುದೇ ಕಾರಣಕ್ಕೂ ಸ್ಟೀಲ್ ತಟ್ಟೆ ಹಾಗೂ ಕೋಟಿಂಗ್ ಚೊಂಬುಗಳನ್ನು ಬಳಸಬಾರದು. ಕಳಶ ಪೂಜೆ ಮಾಡುವಾಗ ಬೆಳ್ಳಿ, ತಾಮ್ರ ಅಥವಾ ಚಿನ್ನದ ಪಾತ್ರೆಗಳನ್ನು ಮಾತ್ರ ಬಳಸಬೇಕು. ಪಂಚಲೋಹದಿಂದ ಮಾಡಿದ ಕಲಶವನ್ನು ಸಹ ಬಳಸುವುದು ಶ್ರೇಷ್ಠ. ಹಾಗಾಗಿ ನಿಮ್ಮ ಶಕ್ತಿಗನುಸಾರವಾಗಿ ಬೆಳ್ಳಿ, ತಾಮ್ರ ಅಥವಾ ಹಿತ್ತಾಳೆಯ ಚೊಂಬುಗಳನ್ನು ಮಾತ್ರ ಬಳಸುವುದು ಒಳ್ಳೆಯದ್ದು. ಹೀಗೆ ಮಾಡಿದರೆ ಮನೆಗೆ ಲಕ್ಷ್ಮಿ ಅನುಗ್ರಹ ಪ್ರಾಪ್ತಿಯಾಗುತ್ತದೆ. ಮನೆಯ ಪೂರ್ವಜರು ಮೊದಲಿನಿಂದಲೂ ಮನೆಯಲ್ಲಿ ಯಾವ ರೀತಿಯ ಚೊಂಬುಗಳನ್ನು ಕಳಸಕ್ಕೆ ಇಟ್ಟು ಸ್ಥಾಪನೆ ಮಾಡಿ ಪೂಜಿಸುತ್ತಿದ್ದರು, ಅದೇ ರೀತಿಯ ಕಳಶ ಇಟ್ಟು ಪೂಜಿಸುವುದು ತುಂಬ ಒಳ್ಳೆಯದ್ದು. ಅವರ ಮಾರ್ಗದಲ್ಲಿ ನಡೆಯುವುದು ಮನೆಗೆ ಒಳ್ಳೆಯದ್ದು. ಕಳಸ ಇಡುವಾಗ ಕೆಲವರು ಲಕ್ಷ್ಮಿ ಕಳಸ ಕೂರಿಸುತ್ತಾರೆ, ಇನ್ನು ಕೆಲವರು ಮನೆದೇವರ ಕಳಶ ಇಡುತ್ತಾರೆ, ಕೆಲವರು ಕಾಯಿ ಕಳಸ, ಕೆಲವರು ಎಲೆಗಳಸ, ಹೀಗೆ ಒಬ್ಬೊಬ್ಬರು ಒಂದೊಂದು ರೀತಿಯ ಕಳಸವನ್ನು ಸ್ಥಾಪನೆ ಮಾಡುತ್ತಾರೆ. ಯಾವ ಕಳಸ ಇಟ್ಟರೂ ಅದರ ನಿಯಮಗಳನ್ನು ಪಾಲಿಸಲೇಬೇಕು. ಒಂದು ವೇಳೆ ಲಕ್ಷ್ಮಿ ಕಳಸ ಇಟ್ಟರೆ ಕಳಸಕ್ಕೆ ಮಾಂಗಲ್ಯ ಧಾರಣೆಯನ್ನು ಮಾಡಲೇಬೇಕು. ಇದು ತಪ್ಪುವ ಹಾಗಿಲ್ಲ. ಮಾಂಗಲ್ಯ ಇಲ್ಲದಿದ್ದರೆ ಅರಿಶಿಣದ ಕೊಂಬನ್ನಾದರೂ ಕಟ್ಟಲೇಬೇಕು. ಅರಿಶಿಣದ ಕೊಂಬು ಐದು ಕೊನೆ ಬರುವ ಆಗಿರಬೇಕು. ಹಾಗೆ ಅರಿಶಿನ ಕೊಂಬು ಹುಳ ಆಗಿರಬಾರದು. ಮಾಂಗಲ್ಯವಾದರೆ ಚಿನ್ನದ್ದೇ ಆಗಿರಬೇಕು. ನಕಲಿ ಮಾಂಗಲ್ಯ ಬಳಸಬಾರದು. ಕಳಶವನ್ನು ಯಾವುದೇ ಕಾರಣಕ್ಕೂ ನೆಲದ ಮೇಲೆ ಇಡಬಾರದು. ಇದಕ್ಕೆ ಒಂದು ಪ್ರತ್ಯೇಕವಾದ ಪೀಠ ಇರಿಸಬೇಕು. ಒಂದು ತಟ್ಟೆಯಲ್ಲಿ ಮೂರು ಅಳತೆ ಅಥವಾ ಮೂರು ಇಡಿ ಅಥವಾ ಐದು ಅಳತೆ ಅಥವಾ ಐದು ಇಡಿ ಅಕ್ಕಿಯನ್ನು ಹಾಕಿ ಅದರ ಮೇಲೆ ಕಳಶ ಸ್ಥಾಪನೆ ಮಾಡಬೇಕು. ಕಳಶಕ್ಕೆ ಬಳಸುವ ತೆಂಗಿನಕಾಯಿ ಒಳ್ಳೆಯ ಕಾಯಿ ಆಗಿರಬೇಕು. ಅಂದರೆ ತೆಂಗಿನಕಾಯಿ ಯಾವುದೇ ಕಾರಣಕ್ಕೂ ಕೆಟ್ಟಿರಬಾರದು.
ಎಳೆಯ ತೆಂಗಿನಕಾಯಿ ಬಳಸಬಾರದು. ಜೊತೆಗೆ ಕಾಯಿಯ ಜುಟ್ಟನ್ನು ತೆಗೆಯಬಾರದು. ಹಾಗೆ ಕಾಯಿಯ ಕಣ್ಣುಗಳು ಕಾಣಬಾರದು. ಅಂತಹ ಕಾಯಿಯನ್ನು ಇಡಬೇಕು. ಕಲಶ ಪೂಜೆ ಮಾಡುವಾಗ ಕಲಶದಲ್ಲಿ ಎಳನೀರು ಅಥವಾ ಲಭ್ಯ ಇರುವ ಪವಿತ್ರ ನದಿ ನೀರನ್ನು ಅಥವಾ ಶುದ್ಧವಾದ ನೀರನ್ನು ಮಾತ್ರ ಬಳಸುವುದು ಉತ್ತಮ. ಕಳಶದ ನೀರಿನಲ್ಲಿ ಶ್ರೀಗಂಧ, ಅರಿಶಿನ, ಕುಂಕುಮ ಹಾಗೂ ತಾಮ್ರದ ನಾಣ್ಯಗಳು, ಪಂಚರತ್ನ, ತುಳಸಿ ದಳಗಳನ್ನು ಬಳಸಬಹುದು. ಇದು ಮನೆಯಲ್ಲಿ ಸಮೃದ್ಧಿಯನ್ನು ಉಂಟು ಮಾಡುತ್ತದೆ. ಕಳಶಕ್ಕೆ ವೀಳ್ಯದೆಲೆ ಅಥವಾ ಮಾವಿನ ಎಲೆ ಅಥವಾ ಯಾವುದಾದರೂ ಎಲೆಯನ್ನು ಇಡಬಹುದು. ಆ ಎಲೆಗಳು ಹರಿದಿರಬಾರದು, ತೂತಾಗಿರಬಾರದು ಹಾಗೂ ಆ ಎಲೆಗಳು ಮೊದಲು ಒಣಗಿರಬಾರದು. ಎಲ್ಲ ಎಲೆಗಳು ಸಮನಾಗಿರಬೇಕು. ಗಂಧ, ಕುಂಕುಮ, ಅರಿಶಿಣ ಹಾಕಿ ಉಂಗುರದ ಬೆರಳಿನಿಂದ ಅಕ್ಕಿಯ ಮೇಲೆ ಮತ್ತು ಪೀಠದ ಮೇಲೆ ಅಷ್ಟದಳದ ಕಮಲವನ್ನು ಬಿಡಿಸಿ ಅದರ ಮೇಲೆ ಕಳಶವನ್ನು ಸ್ಥಾಪಿಸಬೇಕು. ಕಳಶಕ್ಕೆ ತೆಗೆದುಕೊಳ್ಳುವ ಚೊಂಬು ಶುದ್ಧವಾಗಿರಬೇಕು. ನಂತರ ಚೊಂಬಿಗೆ ಅರಿಶಿಣ, ಕುಂಕುಮ, ಗಂಧ ಹಚ್ಚಿ ಶುದ್ಧವಾದ ನೀರು ಹಾಕಿ ಆ ನೀರು ತೆಂಗಿನಕಾಯಿಗೆ ತಾಕುವಂತೆ ಇರಬೇಕು. ಆದರೆ ಚೊಂಬಿನಿಂದ ಹೊರಕ್ಕೆ ಚೆಲ್ಲಬಾರದು. ಅದಕ್ಕೆ ಒಂದು ಚಿಟಿಕೆ ಅರಿಶಿಣ, ಕುಂಕುಮ ಹಾಕಿ ಸ್ವಲ್ಪ ಮಂತ್ರಾಕ್ಷತೆ ಹಾಕಿ ನಂತರ ಒಂದು ಪುಷ್ಪವನ್ನು ಹಾಕಿ ಹಾಗೂ ಒಂದು ರು ನಾಣ್ಯವನ್ನು ಹಾಕಿ. ಆ ನಾಣ್ಯ ಪ್ರಾಣದ ಪ್ರತೀಕ. ಕೆಲವರು ಕವಡೆ, ಗೋಮತಿ ಚಕ್ರ, ಕಮಲದ ಬೀಜ, ಗುಲಗಂಜಿ, ಪನ್ನೀರನ್ನು ಹಾಕುತ್ತಾರೆ. ಆದರೆ ಇವುಗಳನ್ನು ಹಾಕಲೇಬೇಕು ಎಂಬ ನಿಯಮವೇನೂ ಇಲ್ಲ. ಹಬ್ಬ ಹರಿದಿನಗಳಲ್ಲಿ ಹಾಕಿದರೆ ಒಳ್ಳೆಯದ್ದು. ಯಾವುದೇ ಕಾರಣಕ್ಕೂ ಇಟ್ಟ ಕಲಶವನ್ನು ಮಂಗಳವಾರ, ಶುಕ್ರವಾರ, ಹುಣ್ಣಿಮೆ ಅಥವಾ ಅಮಾವಾಸ್ಯೆಯ ದಿನ ಕದಲಿಸಬಾರದು. ಕಲಶವನ್ನು ಕದಲಿಸುವಾಗ ಮೂರು ಬಾರಿ ಬಲಕ್ಕೆ ಸರಿಸಿ ತೆಗೆಯಬೇಕು. ಕಳಸವನ್ನು ಕದಲಿಸಿದ ನಂತರ ನೀರನ್ನು ತುಳಸಿ ಗಿಡಕ್ಕೆ ಅಥವಾ ತೆಂಗಿನ ಮರಕ್ಕೆ ಹಾಕಬೇಕು. ಯಾವುದೇ ಕಾರಣಕ್ಕೂ ನೀರನ್ನು ತುಳಿಯುವ ಜಾಗಕ್ಕೆ ಹಾಕಬಾರದು. kalasa ಇಡುವ ಹಿಂದಿನ ದಿನವೇ ಆ ಜಾಗವನ್ನು ಶುದ್ಧಿ ಮಾಡಬೇಕು. ಕಳಶವನ್ನು ಮಂಗಳವಾರ, ಶುಕ್ರವಾರ, ಅಮಾವಾಸ್ಯೆ ಅಥವಾ ಹುಣ್ಣಿಮೆ ಇಂತಹ ಒಳ್ಳೆಯ ದಿನಗಳಲ್ಲಿ ಪ್ರತಿಷ್ಠಾಪನೆ ಮಾಡಬೇಕು. ಕಳಸಕ್ಕೆ ಸಂಬಂಧಿಸಿದಂತೆ ಬಹು ಮುಖ್ಯವಾದ ವಿಷಯವೆಂದರೆ ಕಳಶವನ್ನು ಪ್ರತಿಷ್ಠಾಪನೆ ಮಾಡಿದ ನಂತರ ಪದೇ ಪದೇ ಮುಟ್ಟುವುದು, ಸರಿಪಡಿಸುವುದನ್ನು ಮಾಡಬಾರದು. ಹೀಗೆ ಕಳಸವನ್ನು ಪ್ರತಿಷ್ಠಾಪನೆ ಮಾಡುವಾಗ ಮೇಲೆ ಹೇಳಿದ ಎಲ್ಲ ನಿಯಮಗಳನ್ನು ತಪ್ಪದೆ ಪಾಲಿಸುವುದರಿಂದ kalasa ಪ್ರತಿಷ್ಠಾಪಿಸಿದ ಉದ್ದೇಶ ಈಡೇರುತ್ತದೆ. ಸ್ನೇಹಿತರೆ, ಯಾವುದೇ ಕೆಲಸವನ್ನು ಮಾಡುವಾಗ ಶ್ರದ್ಧೆ, ಭಕ್ತಿ, ನಂಬಿಕೆಯಿಂದ ಮಾಡಿ. ಆ ಕಳಸದಲ್ಲಿ ನಿಮಗೆ ಲಕ್ಷ್ಮೀ ದೇವಿಯೇ ಬಂದು ಕೂತಿರುತ್ತಾಳೆ. ಹಾಗೂ ನೀವು ಯಾವ ಕಳಸವನ್ನು ಹೂಡಿರುತ್ತೀರಾ ಆ ದೇವತೆ ಅದಕ್ಕೆ ಆಹ್ವಾನವಾಗಿರುತ್ತದೆ. ಅದಕ್ಕೆ ಅದರದ್ದೇ ಆದ ಶಕ್ತಿ ಇರುತ್ತದೆ. ನಾವು ತಿಳಿಸಿದಂತೆ ನೀವು ಕಳಸವನ್ನು ಪ್ರತಿಷ್ಠಾಪಿಸಿದರೆ ಖಂಡಿತ ನಿಮಗೆ ಕಳಸದ ರೂಪದಲ್ಲಿ ನಿಮ್ಮ ಮನೆಗೆ ದೇವತೆಗಳು ಬರುತ್ತಾರೆ. ಈ ಮಾಹಿತಿ ಇಷ್ಟವಾದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಬಟನ್ ಕ್ಲಿಕ್ ಮಾಡಿ. ಧನ್ಯವಾದಗಳು ಸ್ನೇಹಿತರೆ.